ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಅರ್ಚಿತಃ ಸಂಸ್ಮೃತೋ ಧ್ಯಾತಃ ಕೀರ್ತಿತಃ ಕಥಿತಃ ಶ್ರುತಃ ಯೋ ದದಾತ್ಯಮೃತತ್ವಂ ಹಿ ಸಮಾಂ ರಕ್ಷತು ಕೇಶವಃ. ವಿಷ್ಣು ಸಹಸ್ರನಾಮದಲ್ಲಿ ನಾವು ಇಲ್ಲಿ ತನಕ 69 ಶ್ಲೋಕವನ್ನು ಚಿಂತನೆ ಮಾಡಿದ್ದೇವೆ. ನಿನ್ನೆಯ ಪಾಠದಲ್ಲಿ ಕೇಳಿದಂತೆ ಕೇವಲ ಪರಮಾತ್ಮನ ನಾಮವನ್ನು ಉಚ್ಚಾರಣೆ ಮಾಡಿದರೆ ಎಷ್ಟು ಫಲ ಬರುತ್ತೋ ಅದಕ್ಕಿಂತ ಹೆಚ್ಚಿನ ಫಲ ಬುದ್ಧ್ಯಾ ಬುದ್ಧ್ವಾ ವದಸ್ವೈನಂ ಹರಿರಿತ್ಯಕ್ಷರದ್ವಯಂ ಅಂತ ಆ ಪರಮಾತ್ಮನ ನಾಮದ ಅರ್ಥವನ್ನು ತಿಳಿದುಕೊಂಡು, ಯಾವುದೇ ಸತ್ಕರ್ಮ ಆಗಲಿ ಅದರ ಪೂರ್ವಾಪರಗಳನ್ನು ತಿಳಿದುಕೊಂಡು ಮಾಡಿದಾಗ ವಿಶಿಷ್ಟವಾದಂತಹ ಫಲ ಎಂಬುದು ಸಿಗುತ್ತೆ. ಅದೇ ರೀತಿಯಾಗಿ ಪರಮಾತ್ಮನ ನಾಮಸ್ಮರಣೆ ಕೂಡ ಅದರ ಅರ್ಥವನ್ನು ತಿಳಿದುಕೊಂಡು ಮಾಡಿದಾಗ ವಿಶೇಷವಾದಂತಹ ಫಲ ಸಿಗುತ್ತೆ. ಅದರಿಂದಾಗಿ ಬುದ್ಧ್ಯಾ ಬುದ್ಧ್ವಾ ವದಸ್ವೈನಂ ಅಂತ ಅದನ್ನು ಚೆನ್ನಾಗಿ ತಿಳಿದುಕೊಂಡು ನೀವು ಉಚ್ಚಾರಣೆ ಮಾಡು ಎಂಬುದಾಗಿ ನಮಗೆ ಉಪದೇಶವನ್ನು ಕೌಶಿಕ ಋಷಿಗಳು ಕೊಟ್ಟಿದ್ದಾರೆ. ಮುಂದೆ ಅದೇ ಕೌಶಿಕ ಋಷಿಗಳ ಮಾತು ಮುಂದುವರಿಯುತ್ತೆ. ಶ್ಲೋಕ ಹೇಳ್ತೇನೆ, ನೀವು ಹೇಳಿ. ಹೇ ಜಿಹ್ವೆ ಮಮ ನಿಸ್ನೇಹೆ ಹರಿಂ ಕಿಂ ನಾನು ಭಾಷಸೆ ಅಥವಾ ಹರಿಂ ಕಿಂ ನು ನ ಭಾಷಸೆ ಹರಿಂ ವದಸ್ವ ಕಲ್ಯಾಣಿ ಸಂಸಾರೋದಧಿ ನೌರ್ಹರಿಹಿ. ಈ ಶ್ಲೋಕದಲ್ಲಿ ನಮ್ಮ ಜಿಹ್ವೆಗೆ ಅಂದ್ರೆ ನಾಲಿಗೆಗೆ ಕೌಶಿಕ ಋಷಿಗಳು ಒಂದು ರೀತಿಯ ಉಪದೇಶವನ್ನು ಮಾಡ್ತಾ ಇದ್ದಾರೆ. ನಾಲಿಗೆಗೆ ಅಂತ ಹೇಳಿ ನಮಗೆ ಮಾಡುತ್ತಿರುವಂತಹ ಉಪದೇಶ. ಅವ್ರು ಹೇಳ್ತಾ ಇದ್ದಾರೆ, ಹೇ ಜಿಹ್ವೆ ಮಮ ನಿಸ್ನೇಹೇ ಅಂತ. ಅಂದ್ರೆ ನಿಸ್ನೇಹೆ ಅಂತ ಹೇಳಿದ್ರೆ ನಿನಗೆ ನನ್ನಲ್ಲಿ ಸ್ನೇಹವೇ ಇಲ್ಲ, ಪ್ರೀತಿಯೇ ಇಲ್ಲ ಅಂತ ನಾಲಿಗೆಗೆ ಹೇಳ್ತಾ ಇದ್ದಾರೆ. ಯಾಕೆಂದ್ರೆ ಒಂದು ವೇಳೆ ನಿನಗೆ ನಾಲಿಗೆಗೆ ನನ್ನಲ್ಲಿ ತುಂಬಾ ಪ್ರೀತಿ ಅಂತ ಇದ್ರೆ ನೀನು ಯಾವಾಗಲೂ ಕೂಡ ಪರಮಾತ್ಮನ ಚಿಂತನೆಯನ್ನೇ ಮಾಡ್ತಾ ಇದ್ದಿ. ಆದ್ರೆ ನಿನಗೆ ನನ್ನಲ್ಲಿ ಸ್ನೇಹವೇ ಇಲ್ಲ. ಹಾಗಾಗಿ ಮಮ ಜಿಹ್ವೆ, ನನ್ನ ನಾಲಿಗೆಯೇ, ನಿನಗೆ ನನ್ನಲ್ಲಿ ಸ್ನೇಹವೇ ಇಲ್ಲ, ಯಾಕೆಂದ್ರೆ ನೀನು ನಿರಂತರವಾಗಿ ಪರಮಾತ್ಮನ ನಾಮಸ್ಮರಣೆಯನ್ನು ಮಾಡ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಹೇ ಜಿಹ್ವೆ ಮಮ ನಿಸ್ನೇಹೆ ಹರಿಂ ಕಿಂ ನಾನು ಭಾಷಸೆ, ನೀನ್ ಯಾಕೆ ಹರಿ ನಾರಾಯಣ ಅಂತ ಹೇಳ್ತಾ ಇಲ್ಲ? ಹರಿಂ ಕಿಂ ನ ಅನುಭಾಷಸೆ, ಅನುಭಾಷಸೆ ಅಂತ ಹೇಳಿ ಹೇಳ್ತಾ ಇಲ್ಲ, ನ ಅನುಭಾಷಸೆ ಯಾಕೆ ಹೇಳ್ತಾ ಇಲ್ಲ ಅಂತ. ಹಾಗಾಗಿ ನೀನು ಹರಿಂ ವದಸ್ವ ಕಲ್ಯಾಣಿ, ನೀನು ಇನ್ನು ಮುಂದೆ ನಿರಂತರವಾಗಿ ಹರಿಂ ವದಸ್ವ, ಪರಮಾತ್ಮನ ಸ್ಮರಣೆಯನ್ನು ಮಾಡು ಅಂತ. ಯಾಕೆ ಮಾಡಬೇಕು ಅಂತ ಪ್ರಶ್ನೆ ಬಂದಾಗ ಸಂಸಾರ ಉದಧಿ ನೌ ಹರಿಹಿ ಅಂತ ನಾಲಿಗೆಗೆ ಉಪದೇಶ ಮಾಡ್ತಾ ಇದ್ದಾರೆ. ನೀನು ನಿರಂತರವಾಗಿ ಪರಮಾತ್ಮನ ನಾಮ ಸ್ಮರಣೆಯನ್ನು, ನಾಮ ಕೀರ್ತನೆಯನ್ನು ಮಾಡು ಅಂತ. ಯಾಕೆ ಮಾಡಬೇಕು ಅಂತ ಹೇಳಿದ್ರೆ, ಆ ಹರಿ ಪರಮಾತ್ಮ ಹೇಗಿದ್ದಾನೆ ಅಂತ ಹೇಳಿದ್ರೆ ಸಂಸಾರ ಉದಧಿ ನೌಹು ಅಂತ. ನೌಹು ಅಂತ ಹೇಳಿದ್ರೆ ನೌಕೆ, ದೋಣಿ, ದೋಣಿ ಅಂತ. ಉದಧಿ ಅಂತ ಹೇಳಿದ್ರೆ ಸಮುದ್ರ ಅಂತ. ಸಂಸಾರ ಅಂದ್ರೆ ಈ ಸಂಸಾರ, ಈ ಸಂಸಾರ ಸಮುದ್ರವನ್ನು ದಾಟಲಿಕ್ಕೆ, ಸಂಸಾರ ಉದಧಿಯನ್ನು, ಸಮುದ್ರವನ್ನು ದಾಟಲಿಕ್ಕೆ ಪರಮಾತ್ಮ ದೋಣಿಯಂತೆ ಇದ್ದಾನೆ, ನೌಕೆಯಂತೆ ಇದ್ದಾನೆ. ಸಂಸಾರವನ್ನು ಕೈಯಿಂದ ದಾಟುವುದು ಕಷ್ಟ. ಹಿಂದೆ ನಾವು ಒಂದು ಶ್ಲೋಕದಲ್ಲಿ ನೋಡಿದ್ದೆವು, ಬಾಹುಭ್ಯಾಂ ಸಾಗರಂ ತರ್ತುಂ ಕೈಚ್ಛೇ ಪುಮಾನ್ ಭುವಿ ಅಂತ. ಸಮುದ್ರವನ್ನು ಕೈಯಿಂದ ದಾಟುವಂತಹ ಮೂರ್ಖ ಇನ್ನೊಬ್ಬ ಇಲ್ಲ ಅಂತ ಹೇಳಿದ್ರು. ಹಾಗಾಗಿ ಈ ಸಂಸಾರ ಸಮುದ್ರವನ್ನು ಕೂಡ ನಾವೇ ದಾಟುತ್ತೀವಿ ಅಂತ ಹೇಳಿ ಅದು ಸಾಧ್ಯ ಇಲ್ಲ. ಅದಕ್ಕೊಂದು ದೋಣಿಯ ಸಹಾಯ ಬೇಕೇ ಬೇಕು. ಆ ರೀತಿಯಾದಂತಹ ದೋಣಿ ಯಾರು ಅಂತ ಹೇಳಿದ್ರೆ ಅದು ಸಾಕ್ಷಾತ್ ಪರಮಾತ್ಮನೇ ಆಗಿದ್ದಾನೆ. ಹಾಗಾಗಿ ಕೆಲೈ ನಾಲಿಗೆಯೇ ನೀನು ನಿರಂತರವಾಗಿ ಹರಿಂ ವದಸ್ವ ಕಲ್ಯಾಣಿ. ಹಿಂದೆ ಏನ್ ಹೇಳಿದ್ರು, ನಿಸ್ನೇಹೆ, ನಿನಗೆ ನನ್ನಲ್ಲಿ ಸ್ನೇಹವೇ ಇಲ್ಲ, ಪ್ರೀತಿಯೇ ಇಲ್ಲ ಅಂತ ಹೇಳಿದ್ರು. ಈಗ ಹೇಳ್ತಾ ಇದ್ದಾರೆ ಹರಿಂ ವದಸ್ವ ಕಲ್ಯಾಣಿ. ಕಲ್ಯಾಣಿ ಅಂತ ಹೇಳಿದ್ರೆ ಅತ್ಯಂತ ಮಂಗಳಕರಳಾದಂಥವಳು ಅಂತ. ನಮ್ಮದೇ ನಾಲಿಗೆ ಪರಮಾತ್ಮನ ನಾಮ ಸಂಕೀರ್ತನೆಯನ್ನು ಮಾಡದೇ ಹೋದರೆ ನಮ್ಮಲ್ಲಿ ಸ್ನೇಹ ಇಲ್ಲದಂತೆ, ಪ್ರೀತಿ ಇಲ್ಲದಂತೆ. ಅದೇ ನಮ್ಮ ನಾಲಿಗೆ ಪರಮಾತ್ಮನ ನಾಮಕೀರ್ತನೆಯನ್ನು ಮಾಡಿದರೆ ಆ ನಾಲಿಗೆ ಏನಾಗುತ್ತೆ? ಕಲ್ಯಾಣಿ, ನಮಗೆ ಕಲ್ಯಾಣವನ್ನು, ಮಂಗಳವನ್ನು ಉಂಟು ಮಾಡುವಂತಹ ನಾಲಿಗೆಯಾಗುತ್ತೆ. ಹಾಗಾಗಿ ಆ ನಾಲಿಗೆಗೆ ಅಭಿಮಾನಿ ದೇವತೆಯಾದಂತಹ ಅಗ್ನಿದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಬೇಕು, ನಮ್ಮ ಕೋರಿಕೆಯನ್ನು ಸಲ್ಲಿಸಬೇಕು. ನೀನು ನಿರಂತರವಾಗಿ ಆ ಪರಮಾತ್ಮನ ನಾಮ ಸಂಕೀರ್ತನೆಯನ್ನು ಮಾಡಿ ನಮ್ಮನ್ನು ಈ ಸಂಸಾರ ಸಮುದ್ರದಿಂದಾಗಿ ದಾಟಿಸಬೇಕು ಅಂತ ಆ ಜಿಹ್ವೆಯ ಹತ್ತಿರ, ನಾಲಿಗೆಯ ಹತ್ತಿರ ಪ್ರಾರ್ಥನೆ ಮಾಡಬೇಕು ಅಂತ ಕೌಶಿಕ ಋಷಿಗಳು ಇಲ್ಲಿ ಹೇಳ್ತಾ ಇದ್ದಾರೆ. ಹೀಗೆ ಹೇ ಜಿಹ್ವೆ ಮಮ ನಿಸ್ನೇಹೆ ಹರಿಂ ಕಿಂ ನಾನುಭಾಷಸೆ ಹರಿಂ ವದಸ್ವ ಕಲ್ಯಾಣಿ ಸಂಸಾರ ಉದಧಿ ನೌರ್ ಹರಿಹಿ ಅಂತ ಈ ಶ್ಲೋಕ. ಮುಂದಿನ ಶ್ಲೋಕ, ಅಸಾರೇ ಖಲು ಸಂಸಾರೆ ಸಾರಾತ್ ಸಾರತರೋ ಹರಿಹಿ ಪುಣ್ಯಹೀನಾಃ ನವಿಂದಂತಿ ಸಾರಂಗಾಶ್ಚ ಯಥಾ ಜಲಂ. ನಮ್ಮ ಈ ಜೀವನಕ್ಕೆ ಅರ್ಥಾತ್ ನಾವು ಇರುವುದಕ್ಕೆ ಹೆಸರೇನು ಅಂತ ಹೇಳಿದ್ರೆ ಸಂಸಾರ ಅಂತ. ಸಂಸಾರ ಅಂತ ಹೇಳಿ ಒಳ್ಳೆಯ ಸಾರ ಭಾಗ ಇರುವಂಥದ್ದು, ಜಿಸ್ಟ್ ಇರುವಂಥದ್ದು ಅಂತ. ಅದು ಸಂಸಾರ ಯಾವಾಗ ಆಗುತ್ತೆ ಅಂತ ಹೇಳಿದ್ರೆ, ಪರಮಾತ್ಮನ ಚಿಂತನೆ ಎಂಬುದು ನಮ್ಮ ಜೀವನದಲ್ಲಿ ಹಾಸುಹೊಕ್ಕಾಗಿದ್ದಾಗ, ಅಂದ್ರೆ ನಿರಂತರವಾಗಿ ಇದ್ದಾಗ ಮಾತ್ರ ಅದು ಸಂಸಾರ ಅಂತ ಕರ್ಸ್ಕೊಳ್ಳುತ್ತೆ. ಇಲ್ಲದೆ ಹೋದರೆ ಅಸಾರೇ ಖಲು ಸಂಸಾರೇ, ಸಂಸಾರ ಎಂಬುದಲ್ಲಿ ಸಾರವೇ ಇಲ್ಲ, ಸುಮ್ಮನೆ ಪ್ರಾಣಿ ಪಕ್ಷಿಗಳು ಬದುಕಿದಂತೆ ನಾವು ಕೂಡ ಬದುಕ್ತಾ ಇದ್ದೀವಿ ಎಂಬುದಾಗಿ ಆಗ್ಬಿಡುತ್ತೆ. ಹಾಗಾಗಿ ಈ ಸಂಸಾರ ಎಂಬುದು ನಿಜವಾಗಿಯೂ ಕೂಡ ಸಾರವತ್ ಆಗಬೇಕು, ಸಾರ ಉಳ್ಳದ್ದು ಆಗಬೇಕು ಅಂತ ಹೇಳಿದ್ರೆ ಸಾರಾತ್ ಸಾರತರೋ ಹರಿಹಿ ಅಂತ, ಆ ಪರಮಾತ್ಮನೇನೆ ನಿಜವಾದಂತಹ ಸಾರ. ಅಂತಹ ಪರಮಾತ್ಮನನ್ನು ಪುಣ್ಯಹೀನಾಹ ನವಿಂದಂತಿ ಸಾರಂಗಾಶ್ಚ ಯಥಾ ಜಲಂ, ಅಂತಹ ಪರಮಾತ್ಮನನ್ನು ಸ್ಮರಣೆ ಮಾಡಬೇಕು, ಅವನನ್ನು ಸೇರಬೇಕು ಅಂತ ಹೇಳಿದ್ದರೂ ಕೂಡ, ಅವನ ಬಗ್ಗೆ ತಿಳಿಯಬೇಕಂತಾಗಿದ್ದರೂ ಕೂಡ ಏನಾಗಿರಬೇಕು? ಪುಣ್ಯವಂತರಾಗಿರಬೇಕು. ಹೇಗೆ ನಾವು ಹಿಂದೆ ಕೇಳಿದಂತೆ ಪರಮಾತ್ಮನ ನಾರಾಯಣ ಹರಿ ಎಂಬಂತಹ ಎರಡಕ್ಷರದ ನಾಮವನ್ನು ಚಿಂತನೆ ಮಾಡಬೇಕಾಗಿದ್ದರೂ ಕೂಡ ಅನೇಕ ಜನ್ಮಗಳ ಸಾಧನೆ ಇರಬೇಕು. ಆ ರೀತಿಯಾಗಿ ಅವನ ಬಗ್ಗೆ ವಿಶೇಷವಾಗಿ ತಿಳಿಯಬೇಕು. ಹಿಂದೆ ಮಾಡಿದ್ದು ಕೇವಲ ನಾಮಸ್ಮರಣೆ, ಇನ್ನು ಅವನ ಬಗ್ಗೆ ವಿಶೇಷವಾಗಿ ತಿಳಿದುಕೊಂಡು ಅವನ ಚಿಂತನೆಯನ್ನು ಮಾಡಬೇಕು ಅಂತ ಹೇಳಿದ್ರೆ ವಿಶೇಷವಾದಂತಹ ಪುಣ್ಯ ಇದ್ದಾಗ ಮಾತ್ರ ಅದು ಸಾಧ್ಯ. ಪುಣ್ಯ ಮಾಡದೇ ಹೋಗಿದ್ದರೆ ಅದು ಸಾಧ್ಯ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಹೇಗೆ ಅಂತ ಹೇಳಿದ್ರೆ ಸಾರಂಗಾಶ್ಚ ಯಥಾ ಜಲಂ ಅಂತ. ಸಾರಂಗ ಶಬ್ದಕ್ಕೆ ಇಲ್ಲಿ ಅರ್ಥ ಚಾತಕ ಪಕ್ಷಿ ಅಂತ. ಚಾತಕ ಪಕ್ಷಿಯ ವೈಶಿಷ್ಟ್ಯ ಏನು ಅಂತ ಹೇಳಿದ್ರೆ, ಅದರ ಕಣ್ಣಿನ ಮುಂದೆಯೇನೆ ದೊಡ್ಡ ಸಿಹಿ ನೀರಿನ ಸರೋವರ ಇದ್ದರೂ ಕೂಡ ಚಾತಕ ಪಕ್ಷಿ ಒಂದು ಹನಿ ನೀರು ಕೂಡ ಅದರಲ್ಲಿ ಮುಟ್ಟೋದಿಲ್ಲ. ಬಾಯಿ ಒಣಗುವಷ್ಟು ನೀರಡಿಕೆ ಆಗಿದ್ದರೂ ಕೂಡ ಒಂದು ಹನಿ ನೀರನ್ನು ಕೂಡ ಅದು ಮುಟ್ಟೋದಿಲ್ಲ.
ಯಾಕೆ ಅಂತ ಹೇಳಿದ್ರೆ, ಆ ಚಾತಕ ಪಕ್ಷಿಗೆ ಯಾವ ನೀರು ಕುಡಿಯುತ್ತೆ ಅಂತ ಹೇಳಿದ್ರೆ, ಡೈರೆಕ್ಟ್ ಆಗಿ ಮಳೆಯಿಂದ ಬೀಳುವಂತಹ ನೀರಿನ ಹನಿಯನ್ನು ಮಾತ್ರ ಆ ಚಾತಕ ಪಕ್ಷಿ ಕುಡಿಯುತ್ತೆ. ಅದಕ್ಕೆ ಹೇಳ್ತಾ ಇದ್ದಾರೆ, ಪುಣ್ಯಹೀನ ನವಿಂದಂತಿ ಸಾರಂಗಾಶ್ಚ ಯಥಾ ಜಲಂ ಅಂತ. ಆ ಚಾತಕ ಪಕ್ಷಿಗೆ ಕಣ್ಣು ಮುಂದೆಯೇನೆ ದೊಡ್ಡ ಸಿಹಿ ನೀರಿನ ಸರೋವರ ಇದ್ದರೂ ಕೂಡ ಅದನ್ನು ಹೇಗೆ ಅದು ಕುಡಿಯೋದಿಲ್ಲವೋ, ಅದೇ ರೀತಿಯಾಗಿ ಮನುಷ್ಯರು ಕೂಡ ಅತ್ಯಂತ ದೊಡ್ಡದಾದಂತಹ ಶ್ರೇಷ್ಠವಾದಂತಹ ಪರಮಾತ್ಮನೆಂಬ ದೊಡ್ಡ ನಿಧಿ ಇದ್ದರೂ ಕೂಡ, ಸಿಹಿ ನೀರಿನ ಸರೋವರ ಇದ್ದರೂ ಕೂಡ ಅದನ್ನು ಉಪಯೋಗಿಸಿಕೊಳ್ಳುವುದಿಲ್ಲ. ಯಾಕೆಂದ್ರೆ ಅದನ್ನು ಉಪಯೋಗಿಸಿಕೊಳ್ಳುವಂತಹ, ಅವನನ್ನು ಸ್ಮರಣೆ ಮಾಡುವಂತಹ ಪುಣ್ಯ ಅವರ ಹತ್ತಿರ ಇರೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ವಿಶೇಷವಾಗಿ ಪರಮಾತ್ಮ ನಮ್ಮ ಕಣ್ಣ ಎದುರುಗಡೆನೆ ನಮ್ಮ ಸುತ್ತಮುತ್ತಲಲ್ಲೂ ಇದ್ದರೂ ಕೂಡ ಅವನನ್ನು ತಿಳಿಯಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇನ್ನೊಂದು ವಿಶಿಷ್ಟವಾದಂತಹ ಮಾತಿದೆ, ದಧಿಸ್ಥ ಘೃತವತ್ ಕಾಷ್ಟೇ ವನ್ಹಿವಚ್ಚ ಜನಾರ್ದನಃ ಅಂತ. ಪರಮಾತ್ಮ ಎಲ್ಲ ಕಡೆ ಇರ್ತಾನೆ ಅಂತೆ. ಹೇಗೆ ಅಂದ್ರೆ ದಧಿಸ್ಥ ಘೃತವತ್ ಅಂತ. ಮೊಸರು ಇರುತ್ತೆ, ನಾವು ಅದನ್ನ ಮೇಲ್ಗಡೆ ನೋಡಿದರೆ ಎಲ್ಲಿ ನೋಡಿದ್ರೆ ಮೊಸರೆ ಅಂತ ಕಾಣಿಸುತ್ತೆ. ಆದರೆ ಅದೇ ಮೊಸರನ್ನು ಕಡೆದಾಗ ಅದರಿಂದ ಬೆಣ್ಣೆ ಬರುತ್ತೆ, ಆ ಬೆಣ್ಣೆಯನ್ನು ಕಾಸಿದಾಗ ತುಪ್ಪ ಬರುತ್ತೆ. ಹಾಗಾಗಿ ಏನಾಯಿತು, ಮೊಸರಿನಲ್ಲಿ ಏನಿದೆ? ತುಪ್ಪ ಇದೆ, ಆದರೆ ಅದು ಕಣ್ಣಿಗೆ ಕಾಣಿಸೋದಿಲ್ಲ. ಅದಕ್ಕೆ ಅನೇಕ ರೀತಿಯಾದ ಸಂಸ್ಕಾರಗಳನ್ನು ಮಾಡಿದಾಗ ಅದರಿಂದ ನಮಗೇನಾಗುತ್ತೆ, ತುಪ್ಪ ಎಂಬುದು ಸಿಗುತ್ತೆ. ಅದೇ ರೀತಿಯಾಗಿ ಕಾಷ್ಠೇ ವನ್ಹಿವತ್, ಕಾಷ್ಠ ಅಂತ ಹೇಳಿ ಕಟ್ಟಿಗೆ, ಕಟ್ಟಿಗೆಯಲ್ಲಿರುವಂತಹ ಬೆಂಕಿಯಂತೆ ಅಂತ. ಕಟ್ಟಿಗೆಯಲ್ಲಿರುವಂತಹ ಬೆಂಕಿ ಅಂತ ನಾವು ಯಾವುದೋ ಒಂದು ಸೀಮೆ ಎಣ್ಣೆ ಹಾಕಿ ಬೆಂಕಿ ಪಟ್ಟಣ ಹಚ್ಚೋದ್ರಿಂದ ಬರುವಂತಹ ಬೆಂಕಿ ಅಲ್ಲ, ಕಟ್ಟಿಗೆಯಲ್ಲಿ ಸಹಜವಾಗಿಯೇನೆ ಬೆಂಕಿ ಇದೆ. ಅದು ನಮಗೆ ಯಾವಾಗ ಗೊತ್ತಾಗುತ್ತೆ ಅಂತ ಹೇಳಿದ್ರೆ, ಈಗ ದೊಡ್ಡ ದೊಡ್ಡ ಹೋಮವನಾದಿಗಳನ್ನು ಮಾಡುವಾಗ ಅರಣಿ ಮಥನ ಅಂತ ಮಾಡ್ತಾರೆ. ಆ ಕಟ್ಟಿಗೆಯನ್ನು ಚೆನ್ನಾಗಿ ತಿಕ್ಕಿದಾಗ, ಜೋರಾಗಿ ಆ ಅರಣಿಯನ್ನು ಮಥನ ಮಾಡಿದಾಗ ಅದರಿಂದ ಏನಾಗುತ್ತೆ, ಬೆಂಕಿ ಹುಟ್ಕೊಳ್ಳುತ್ತೆ. ಹಾಗಾದ್ರೆ ಏನಾಯ್ತು, ಬೆಣ್ಣೆ ಮೊಸರಿನಲ್ಲಿ ತುಪ್ಪ ಇದೆ, ಕಟ್ಟಿಗೆಯಲ್ಲಿ ಬೆಂಕಿ ಇದೆ, ಆದರೆ ಅದನ್ನು ಕಾಣುವಂತಹ ಕಣ್ಣು ನಮಗಿಲ್ಲ. ಅದನ್ನು ಕಾಣಬೇಕಾದ್ರೆ ವಿಶಿಷ್ಟವಾದಂತಹ ಪರಿಶ್ರಮವನ್ನು ಪಡಬೇಕು. ಹಾಗೆ ಪರಮಾತ್ಮ ಬೇರೆ ಎಲ್ಲೋ ಇಲ್ಲ, ನಮ್ಮ ಒಳಗಡೆನೇ ಇದ್ದಾನೆ. ಪ್ರತಿಯೊಬ್ಬ ಜೀವಿಗಳ ಒಳಗಡೆ ಅಂತರ್ಯಾಮಿಯಾಗಿ ಬಿಂಬರೂಪಿಯಾಗಿ ನಮ್ಮನ್ನು ನಿರಂತರವಾಗಿ ಸಾಕ್ತಾ ಇರುವಂತಹ ವ್ಯಕ್ತಿ ಅದು ಪರಮಾತ್ಮ. ಹಾಗಿದ್ದರೂ ಕೂಡ ಅವನ ಬಗ್ಗೆ ನಮಗೆ ತಿಳಿಲಿಕ್ಕೆ ಆಗ್ತಾ ಇಲ್ಲ. ಯಾಕೆ ಅಂದ್ರೆ ಪುಣ್ಯಹೀನಾಹ ನವಿಂದಂತಿ.
ಅವನ ಬಗ್ಗೆ ತಿಳಿಯಬೇಕಾದರೆ ವಿಶಿಷ್ಟವಾದಂತಹ ಪುಣ್ಯವನ್ನು ಮಾಡಿರಬೇಕು. ಹಾಗಾಗಿ ನಮ್ಮ ಜೀವನದ ನಿಜವಾದಂತಹ ಗುರಿ ಅಂತ ಹೇಳಿದ್ರೆ ನಮ್ಮ ಶಕ್ತಿ ಎಷ್ಟಿದೆನೋ ಅಷ್ಟು ವಿಶೇಷವಾಗಿ ಉಪಯೋಗಿಸಿಕೊಂಡು ಆ ಪರಮಾತ್ಮನ ಬಗ್ಗೆ ತಿಳಿಯಬೇಕು ಅಂತ ಈ ಒಂದು ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ. ಹೀಗೆ ಅಸಾರೆ ಖಲು ಸಂಸಾರೆ ಸಾರಾತ್ ಸಾರತರೋ ಹರಿಹಿ ಪುಣ್ಯಹೀನ ನವಿಂದಂತಿ ಸಾರಂಗಾಶ್ಚ ಯಥಾಜಲಂ ಎಂಬುದಾಗಿ ಶ್ಲೋಕ. ಮುಂದಿನ ಶ್ಲೋಕ, ಕುರುಕ್ಷೇತ್ರೇಣ ಕಿಂ ತಸ್ಯ ಕಿಂ ಕಾಶ್ಯಾ ಪುಷ್ಕರೇಣ ಕಿಂ ಜಿಹ್ವಾಗ್ರೇ ವರ್ತತೆ ಯಸ್ಯ ಹರಿರಿತ್ಯಕ್ಷರದ್ವಯಂ. ಹಿಂದೆ ಏನ್ ಹೇಳಿದ್ರು, ಪರಮಾತ್ಮನ ಬಗ್ಗೆ ತಿಳಿಯಬೇಕು ಅಂತ ಹೇಳಿದ್ರೆ ಪುಣ್ಯಹೀನಾಹ ನವಿಂದಂತಿ, ಪುಣ್ಯ ಇಲ್ಲದೆ ಇರುವಂಥವರಿಗೆ ಪರಮಾತ್ಮ ತಿಳಿಯಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಪುಣ್ಯವನ್ನು ಸಂಪಾದನೆ ಮಾಡಿ ಅದರಿಂದ ಪರಮಾತ್ಮನ ಬಗ್ಗೆ ತಿಳಿಯಬೇಕು ಅಂತ ಹೇಳಿದರು. ಅದಕ್ಕೆ ನಮ್ಗೊಂದು ಸಂದೇಹ ಬರುತ್ತೆ, ಹಾಗಾದ್ರೆ ಪರಮಾತ್ಮನ ಬಗ್ಗೆ ತಿಳಿಯಬೇಕು ಅಂತ ಹೇಳಿದ್ರೆ ಪುಣ್ಯವನ್ನು ಸಂಪಾದನೆ ಮಾಡಬೇಕು. ಪುಣ್ಯವನ್ನು ಸಂಪಾದನೆ ಮಾಡಬೇಕು ಅಂತ ಹೇಳಿದ್ರೆ ವಿಶೇಷವಾಗಿ ತೀರ್ಥಕ್ಷೇತ್ರಗಳ ಯಾತ್ರೆಯನ್ನು ಮಾಡಿ ಅಲ್ಲಿರುವಂತಹ ಪರಮಾತ್ಮನ ದರ್ಶನ, ಅಲ್ಲಿರುವಂತಹ ನದಿಗಳಲ್ಲಿ ವಿಶೇಷವಾದಂತಹ ಸ್ನಾನವನ್ನು ಮಾಡಿ ವಿಶೇಷವಾದಂತಹ ಪುಣ್ಯವನ್ನು ಸಂಪಾದನೆ ಮಾಡಿಕೊಂಡಾಗ ಅದರಿಂದ ಏನಾಗುತ್ತೆ, ಪರಮಾತ್ಮನ ಬಗ್ಗೆ ತಿಳಿಯಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಸಾಮಾನ್ಯರಿಗೆ ಅನಿಸುತ್ತೆ. ಅದಕ್ಕೆ ಇಲ್ಲಿ ಕೌಶಿಕ ಋಷಿಗಳು ಹೇಳ್ತಾ ಇದ್ದಾರೆ, ಇದು ನಾರದ ಪುರಾಣದಲ್ಲಿ ಬರುವಂತಹ ಮಾತು. ಅವ್ರು ಹೇಳ್ತಾ ಇದ್ದಾರೆ, ಕುರುಕ್ಷೇತ್ರೇಣ ಕಿಂ ತಸ್ಯ ಕಿಂ ಕಾಶ್ಯ ಪುಷ್ಕರೇಣ ಕಿಂ ಜಿಹ್ವಾಗ್ರೇ ವರ್ತತೆ ಯಸ್ಯ ಹರಿರಿತ್ಯಕ್ಷರದ್ವಯಂ ಅಂತ. ಪುಣ್ಯ ಸಂಪಾದನೆ ಮಾಡಬೇಕು ಅಂತ ತೀರ್ಥಕ್ಷೇತ್ರ ಯಾತ್ರೆಯನ್ನು ಮಾಡುವಂತಹ ಅವಶ್ಯಕತೆಯೇ ಇಲ್ಲ. ಯಾಕೆಂದ್ರೆ ಯಾರ ನಾಲಿಗೆಯ ತುದಿಯಲ್ಲಿ ಹರಿರಿತ್ಯಕ್ಷರದ್ವಯಂ, ಹರಿ ನಾರಾಯಣ ಎಂಬಂತಹ ಎರಡು ಅಕ್ಷರಗಳು ಇರ್ತಾವೋ, ಕುರುಕ್ಷೇತ್ರೇಣ ಕಿಂ ತಸ್ಯ, ಅವನಿಗೆ ಕುರುಕ್ಷೇತ್ರದಿಂದ ಏನಾಗಬೇಕು, ಕಿಂ ಕಾಶ್ಯ, ಕಾಶಿಯಿಂದ ಏನಾಗಬೇಕು, ಪುಷ್ಕರೇಣ ಕಿಂ, ಪುಷ್ಕರದಿಂದ ಏನಾಗಬೇಕು ಅಂತ ಅಂದರೆ ಈ ಕುರುಕ್ಷೇತ್ರ, ಕಾಶಿ, ಪುಷ್ಕರ ಮುಂತಾದಂತಹ ತೀರ್ಥಕ್ಷೇತ್ರ ಯಾತ್ರೆಗಳು ಅದನ್ನು ಮಾಡಿದರೆ ಯಾವ ರೀತಿಯಾದಂತಹ ಪುಣ್ಯ ಬರುತ್ತೋ ಅಷ್ಟೆಲ್ಲ ಪುಣ್ಯವೂ ಕೂಡ ಪರಮಾತ್ಮನ ನಾಮಸ್ಮರಣೆಯನ್ನು ಭಕ್ತಿಯಿಂದ ಮಾಡುವಂತಹ ವ್ಯಕ್ತಿಗೆ ಬರುತ್ತೆ. ತೀರ್ಥಕ್ಷೇತ್ರ ಯಾತ್ರೆ ಎಲ್ಲವೂ ಕೂಡ ವ್ಯಾಖ್ಯಾನಕಾರರು ಹೇಳುವಂತೆ ಬಹ್ವಾಯಾಸ ಸಾಧ್ಯೇನ ಕುರುಕ್ಷೇತ್ರ ವಾಸಾದಿನ. ತೀರ್ಥಯಾತ್ರೆ ಎಂಬುದು ಹಿಂದಿನ ಕಾಲದಲ್ಲಿ ಇಷ್ಟು ಸುಲಭವಾಗಿರ್ಲಿಲ್ಲ. ಇವತ್ತು ಬೇಕಾದ ಹಾಗೆ ಟ್ರೈನ್, ಫ್ಲೈಟ್ ವ್ಯವಸ್ಥೆಯಲ್ಲಿ ಸುಲಭವಾಗಿ ಹೋಗಿ ಬಂದ್ಬಿಡ್ತೇವೆ. ಆದ್ರೆ ಹಿಂದಿನ ಕಾಲದಲ್ಲಿ ನಡೆದುಕೊಂಡೇ ಎಲ್ಲಾ ಕಡೆ ಹೋಗುವಂತಹ ಪರಿಸ್ಥಿತಿ. ಹಾಗಾಗಿ ಅದು ಬಹು ಆಯಾಸ ಸಾಧ್ಯ, ತುಂಬಾ ಕಷ್ಟಪಟ್ಟು ಆ ಒಂದು ತೀರ್ಥಕ್ಷೇತ್ರ ಯಾತ್ರೆಯನ್ನು ಮಾಡಬೇಕು, ಅದರಿಂದ ಪುಣ್ಯವನ್ನು ಸಂಪಾದನೆ ಮಾಡಬೇಕು. ಆದರೆ ಅದಕ್ಕಿಂತ ಸುಲಭವಾಗಿ ಮನೆಯಲ್ಲಿಯೇ ಕುಳಿತುಕೊಂಡು ಆ ಪರಮಾತ್ಮನ ನಾಮಸ್ಮರಣೆಯನ್ನು ಮಾಡಿದಾಗ ಅದೇನಾಗುತ್ತೆ, ತೀರ್ಥಕ್ಷೇತ್ರ ಯಾತ್ರೆಯನ್ನು ಮಾಡೋದಕ್ಕಿಂತ ಹೆಚ್ಚಿನ ಫಲ ಎಂಬುದು ಅದರಿಂದ ಬರುತ್ತೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಅದಕ್ಕೆ ಭಾಗವತದಲ್ಲಿ ಒಂದು ಮಾತು ಬರುತ್ತೆ, ಸರ್ವಾಣಿ ತೀರ್ಥಾನಿ ವಸಂತಿ ತತ್ರ ಯತ್ರಾಚ್ಯುತೋದಾರ ಕಥಾ ಪ್ರಸಂಗ ಅಂತ. ಎಲ್ಲಿ ಪರಮಾತ್ಮನ ದಿವ್ಯವಾದಂತಹ ಕಥೆಯನ್ನು, ಅವನ ಚರಿತ್ರೆಯನ್ನು ಕೇಳ್ತಾ ಇರ್ತೀವೋ ಅಲ್ಲಿಯೇನೆ ಸರ್ವಾಣಿ ತೀರ್ಥಾನಿ ವಸಂತಿ ತತ್ರ, ಎಲ್ಲ ತೀರ್ಥಗಳು ಕೂಡ ಅಲ್ಲಿ ವಾಸವಾಗಿರ್ತವೆ ಎಂಬುದಾಗಿ ಹೇಳ್ತಾ ಇದ್ದಾರೆ. ಆದ್ದರಿಂದಾಗಿ ವಿಶೇಷವಾಗಿ ಪರಮಾತ್ಮನ ಬಗ್ಗೆ ತಿಳಿಯಬೇಕು, ಅದಕ್ಕೆ ಪುಣ್ಯ ಸಂಪಾದನೆ ಬೇಕು ಅಂದ್ರೆ ಪರಮಾತ್ಮನ ನಾಮಸ್ಮರಣೆಯನ್ನು ಮಾಡ್ತಾನೆ ವಿಶೇಷವಾದಂತಹ ಪುಣ್ಯವನ್ನು ಸಂಪಾದನೆ ಮಾಡಿ ಅದರಿಂದ ಇನ್ನಷ್ಟು ಹೆಚ್ಚು ಆ ಪರಮಾತ್ಮನ ಬಗ್ಗೆ ತಿಳಿಯಲಿಕ್ಕೆ ನಾವು ಪ್ರಯತ್ನವನ್ನು ಮಾಡಬೇಕು ಅಂತ ಕೌಶಿಕ ಋಷಿಗಳು ಹೇಳಿದಂತಹ ಶ್ಲೋಕವನ್ನ ಮಧ್ವಾಚಾರ್ಯರು ಇಲ್ಲಿ ಸಂಗ್ರಹ ಮಾಡಿ ಕೊಡ್ತಾ ಇದ್ದಾರೆ. ಹಾಗಾಗಿ ವಾಯುಸ್ತುತಿಯಲ್ಲಿಯೂ ಬರುತ್ತೆ, ನಿರಂತರವಾದ ಪಾಠ ಪ್ರವಚನವೇನೆ ಆ ಒಂದು ತೀರ್ಥಯಾತ್ರೆಗಿಂತಲೂ ಕೂಡ ಮಿಗಿಲಾದದ್ದು ಎಂಬುದಾಗಿ ಹೇಳ್ತಾರೆ. ಹಾಗಾಗಿ ಅತ್ಯಂತ ಶ್ರೇಷ್ಠವಾದದ್ದು ಜ್ಞಾನ. ಜ್ಞಾನಪೂರ್ವಕವಾಗಿ ಪರಮಾತ್ಮನ ಬಗ್ಗೆ ತಿಳಿಯೋದೇನೆ ನಮಗೆ ಎಲ್ಲ ವಿಧವಾದಂತಹ ಪುಣ್ಯವನ್ನು ತಂದುಕೊಡುತ್ತೆ ಎಂಬುದಾಗಿ ಈ ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ ಬ್ರಹ್ಮದೇವರು ಹೇಳುವಂತಹ ಶ್ಲೋಕ. ಅಸಾರೇ ಖಲು ಸಂಸಾರೇ ಸಾರಮೇಕಂ ನಿರೂಪಿತಂ ಸಮಸ್ತ ಲೋಕನಾಥಸ್ಯ ಸಾರಮಾರಾಧನಂ ಹರೇಹೇ. ಈ ಶ್ಲೋಕವು ಕೂಡ ಹಿಂದೆ ಬಂದಂತಹ ಏನು 71ನೇ ಶ್ಲೋಕ ಇದೆ, ಅಸಾರೇ ಕಲು ಸಂಸಾರೇ ಸಾರಾತ್ ಸಾರತರೋ ಹರಿಹಿ ಅನ್ನುವಂತಹ ಶ್ಲೋಕದ ರೀತಿಯೇ ಇರುವಂತಹ ಶ್ಲೋಕ. ಅಸಾರೇ ಖಲು ಸಂಸಾರೇ ಸಾರಮೇಕಂ ನಿರೂಪಿತಂ. ಈ ಸಂಸಾರ ಎಂಬುದು ಅಸಾರವಾದದ್ದು. ಇಂತಹ ಸಂಸಾರದಲ್ಲಿ ನಿಜವಾಗಿಯೂ ಸಾರ ಯಾವುದು ಅಂತ ಹೇಳಿದ್ರೆ ಸಮಸ್ತ ಲೋಕನಾಥಸ್ಯ, ಸಮಸ್ತ ಎಲ್ಲ ಲೋಕಗಳಿಗೆ ಒಡೆಯನಾದಂತಹ ಹರೇಹೇ ಆರಾಧನಂ ಸಾರಂ, ಪರಮಾತ್ಮನನ್ನು ಪೂಜಿಸುವುದೇನೆ ಈ ಜೀವನದ ಸೌಭಾಗ್ಯ ಅಂತ ಈ ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ, ಸಾ ಜಿಹ್ವಾಯ ಹರಿಂ ಸ್ತೌತಿ ತಚ್ಚಿತ್ತಂ ಯತ್ತ ದರ್ಪಣಂ ತಾವೇವ ಕೇವಲೌ ಶ್ಲಾಘ್ಯೌ ಯೌ ತತ್ಪೂಜಾ ಕರೌ ಕರೌ. ಈ ಶ್ಲೋಕದಲ್ಲಿ ಆ ನಾಲಿಗೆ ಮತ್ತು ಮನಸ್ಸು, ಅದೇ ರೀತಿಯಾಗಿ ಕರ ಅಂದ್ರೆ ಕೈಗಳ ಮಹತ್ವವನ್ನು ತಿಳಿಸ್ತಾ ಇದ್ದಾರೆ. ಯಾವಾಗ ನಮ್ಮ ಜಿಹ್ವೆ ಅಂದ್ರೆ ನಾಲಿಗೆ, ಅದು ನಾಲಿಗೆ ಆಗುತ್ತೆ ಅಂತ ಹೇಳಿದ್ರೆ ಸಾ ಜಿಹ್ವ ಯಾ ಹರಿಂಸ್ತೌತಿ ಅಂತ. ಯಾವ ನಾಲಿಗೆ ಹರಿಯನ್ನು ಪರಮಾತ್ಮನನ್ನು ಸ್ತೋತ್ರ ಮಾಡುತ್ತೋ ಅದೇ ನಿಜವಾದಂತಹ ನಾಲಿಗೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ತಚ್ಚಿತ್ತಂ ಯತ್ತದರ್ಪಣಂ ಅಂತ ಅಂದ್ರೆ ಯಾವುದನ್ನು ನಾವು ಪರಮಾತ್ಮನಿಗೆ ಸಮರ್ಪಣೆ ಮಾಡ್ತೀವೋ ಅದೇ ಮನಸ್ಸು ಅಂತ. ಅಂದ್ರೆ ನಮ್ಮನ್ನು, ನಮ್ಮ ಮನಸ್ಸನ್ನು ಸಂಪೂರ್ಣವಾಗಿ ಪರಮಾತ್ಮನಲ್ಲಿಯೇನೆ ಇಡಬೇಕು, ಅದೇ ನಿಜವಾಗಿಯೂ ಮನಸ್ಸು ಅಂತ ಕರೆಸ್ಕೊಳ್ಳುತ್ತೆ. ಅದೇ ರೀತಿಯಾಗಿ ತಾವೇವ ಕೇವಲವು ಶ್ಲಾಘ್ಯೌ ಯೌ ತತ್ಪೂಜಾ ಕರೌ ಕರವು ಅಂತ. ಯಾವುದು ನಿಜವಾದಂತಹ ಕೈಗಳು ಅಂತ ಹೇಳಿದ್ರೆ ತತ್ಪೂಜಾ ಕರವು, ಪರಮಾತ್ಮನ ಪೂಜೆಯನ್ನು ಮಾಡುವಂತಹ ಕರವು ಕೈಗಳೇನೆ ಶ್ಲಾಘ್ಯವು. ಶ್ಲಾಘ್ಯವು ಅಂತ ಹೇಳಿದ್ರೆ ಶ್ಲಾಘನೆ ಮಾಡ್ಲಿಕ್ಕೆ, ಹೊಗಳಲಿಕ್ಕೆ ಯೋಗ್ಯವಾದಂತಹ ಕೈಗಳು ಅಂತ. ಇಲ್ಲದೆ ಹೋದರೆ ಅದ್ಯಾವುದು ಕೂಡ ನಿಜವಾಗಿಯೂ ನಾಲಿಗೆಯಲ್ಲ, ಪರಮಾತ್ಮನ ಸ್ತೋತ್ರವನ್ನು ಮಾಡದೇ ಇರುವಂತಹ ನಾಲಿಗೆ ನಾಲಿಗೆಯಲ್ಲ, ಪರಮಾತ್ಮನಿಗೆ ಅರ್ಪಣೆಯನ್ನು ಮಾಡದೇ ಇರುವಂತಹ ಮನಸ್ಸು ಮನಸ್ಸಲ್ಲ, ಪರಮಾತ್ಮನ ಪೂಜೆಯನ್ನು ಮಾಡದೇ ಇರುವಂತಹ ಕೈ ಕೈಯಲ್ಲ. ಹಾಗಾಗಿ ನಾಲಿಗೆಗೆ ಸಾರ್ಥಕ್ಯ ಪರಮಾತ್ಮನನ್ನು ಸ್ತೋತ್ರ ಮಾಡಿದಾಗ, ಮನಸ್ಸಿಗೆ ಸಾರ್ಥಕ್ಯ ಪರಮಾತ್ಮನಲ್ಲಿ ನಮ್ಮ ಮನಸ್ಸನ್ನು ಇಟ್ಟಾಗ, ಅದೇ ರೀತಿಯಾಗಿ ನಮ್ಮ ಕೈಗಳಿಗೆ ಸಾರ್ಥಕ್ಯ ಪರಮಾತ್ಮನ ಸೇವೆಯನ್ನು ವಿಶೇಷವಾಗಿ ಮಾಡಿದಾಗ ಮಾತ್ರ ನಮ್ಮ ಕೈಗಳಿಗೆ ಸಾರ್ಥಕ್ಯ ಎಂಬುದಾಗಿ ಬ್ರಹ್ಮದೇವರು ಈ ಮಾತನ್ನು ತಿಳಿಸ್ತಾ ಇದ್ದಾರೆ. ಹೀಗೆ ಸಾಜಿಹ್ವ ಯಾ ಹರಿಂ ಸ್ತೌತಿ ತಚ್ಚಿತ್ತಂ ಯತ್ತದರ್ಪಣಂ ತಾವೇವ ಕೇವಲ ಶ್ಲಾಘ್ಯೌ ಯೌ ತತ್ಪೂಜಾ ಕರೌ ಕರೌ ಅಂತ ನಮ್ಮ ಇಂದ್ರಿಯಗಳ ಸಾರ್ಥಕ್ಯ ಯಾವಾಗ ಅಂತ ತಿಳಿಸ್ತಾ ಇದ್ದಾರೆ. ಇಲ್ಲಿಗೆ ಇಂದಿನ ಪಾಠವನ್ನ ಶ್ರೀಕೃಷ್ಣಾರ್ಪಣಮಸ್ತು.